ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಈ ಕವಿತೆಗಳನ್ನು ಕೇಳುವ ಕನ್ನಡ ಆಸಕ್ತರಿಗೆ ಈ ಕವಿತೆಗಳನ್ನು ತಲುಪಿಸಿ. ಕವಿತೆಯ ಶೀರ್ಷಿಕೆ ತಿಳಿಯದಂಥ ಸೆಳೆತವೊಂದು ನಿನ್ನ ನಗೆ ಸಿರಿ ಎನಿಸುತ್ತಿದೆ. ತಿಳಿಯದಂಥ ಸೆಳೆತವೊಂದು ನಿನ್ನ ನಗೆ ಸಿರಿ ಎನಿಸುತ್ತಿದೆ. ತಿಳಿಗೊಳದಿ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸೊಗ ಸೋಪಾನ ತೂಗುತ್ತಿದೆ. ತಿಳಿಯದಂಥ ಸೆಳೆತವೊಂದು ನಿನ್ನ ನಗೆ ಸಿರಿ ಎನಿಸುತ್ತಿದೆ. ತಿಳಿಗೊಳದಿ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸೊಗ ಸೋಪಾನ ತೂಗುತ್ತಿದೆ ತೂಗುತ್ತಿದೆ. ಉಟ್ಟ ದಿಟ್ಟಿಗೂ ಚೆಲುವು ನಿನ್ನ ನಿಲುವು ಶಿಲ್ಪ ಅನಿಸುತ್ತಿದೆ. ಉಟ್ಟ ದಿಟ್ಟಿಗೂ ಚೆಲುವು ನಿನ್ನ ನಿಲುವು ಶಿಲ್ಪ ಅನಿಸುತ್ತಿದೆ. ನೆಟ್ಟ ನೋಟ ಸವಿ ಮೊಗೆವ ಕ್ಷಣ ಎಲ್ಲೆಯೊಂದ ದಾಟುತ್ತಿದೆ. ಕಟ್ಟೆಯೊಡೆವ ಉತ್ಸಾಹ ಚಿಮ್ಮಿಸಿ ಚಿತ್ರರೂಪು ನಕ್ಕಂತಿದೆ. ಉಟ್ಟ ದಿಟ್ಟಿಗೂ ಚೆಲುವು ನಿನ್ನ ನಿಲುವು ಶಿಲ್ಪ ಅನ್ನಿಸುತ್ತಿದೆ. ನೆಟ್ಟ ನೋಟ ಸವಿ ಮೊಗೆವ ಕ್ಷಣ ಎಲ್ಲೆಯೊಂದ ದಾಟಿಸುತ್ತಿದೆ. ಕಟ್ಟೆಯೊಡೆವ ಉತ್ಸಾಹ ಚಿಮ್ಮಿಸಿ ಚಿತ್ರರೂಪು ನಕ್ಕಂತಿದೆ. ತಿಳಿಯದಂಥ ಸೆಳೆತ ಒಂದು ನಿನ್ನ ನಗೆ ಸಿರಿಯೆನಿಸುತ್ತಿದೆ. ತಿಳಿಗೊಳದಿ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸುಗ ಸೋಪಾನ ತೂಗುತ್ತಿದೆ. ಹೇಳಿ ಕೇಳಿ ಬಂದರೊಲವೇ ನೈಜತೆ ಗೀತೆಯಾಗಬಹುದೇ? ಬಳಿಗೆಳೆದಂತ ಬಂಧ ಗಂಧದೊಲು ಸದಾ ಗಮಿಸುತ್ತದೆ. ಕೇಳಿಯೂ ಕರಗದಂತೆ ವರವಾಗುವ ಒಲವೇ ಫಲಿಸುತ್ತದೆ. ಹೇಳಿ ಕೇಳಿ ಬಂದರೊಲವೇ ನೈಜತೆ ಗೀತೆಯಾಗಬಹುದೇ? ಬಳಿಗೆಳೆತಂದ ಬಂದ ಗಂಧದೊಲು ಸದಾ ಗಮಿಸುತ್ತದೆ. ಕೇಳಿಯೂ ಕರಗದಂತೆ ವರವಾಗುವ ಒಲವೇ ಫಲಿಸುತ್ತದೆ. ತಿಳಿಯದಂತ ಸೆಳೆತವೊಂದು ನಿನ್ನ ನಗೆ ಸಿರಿ ಎನಿಸುತ್ತಿದೆ. ತಿಳಿಗೊಳದಿ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸೊಗ ಸೋಪಾನ ತೂಗುತ್ತಿದೆ. ಲೆಕ್ಕಗೊಳಲೆ ಲೆಕ್ಕಗೊಳಲೆ ಸೋಲೆ ಗುಣಿಸಿ ಬಾಗಿಸಿದರೆ ಹದ ತಪ್ಪುವುದೇ? ಪಕ್ಕದೊಳಿದ್ದು ಪಲ್ಲವಿಸದಿರೆ ಪ್ರೇಮವೇ ನಟನೆ ಆಗುತ್ತದೆ. ಅಕ್ಕರೆ ಅಮೃತ ಮೊಗೆದಷ್ಟು ಹೆಚ್ಚಿ ರೆಕ್ಕೆ ಬಿಚ್ಚಿ ಹಾರಿಸುತ್ತದೆ. ಲೆಕ್ಕಗೊಳಲೆ ಸೋಲೆ ಗುಣಿಸಿ ಬಾಗಿಸಿದರೆ ಹದ ತಪ್ಪುವುದೇ? ಪಕ್ಕದೊಳಿದ್ದು ಪಲ್ಲವಿಸದಿರೆ ಪ್ರೇಮವೇ ನಟನೆ ಆಗುತ್ತದೆ. ಅಕ್ಕರೆ ಅಮೃತ ಮೊಗೆದಷ್ಟು ರೆಕ್ಕೆ ಹೆಚ್ಚಿ ರೆಕ್ಕೆ ಬಿಚ್ಚಿ ಹಾರಿಸುತ್ತದೆ. ತಿಳಿಯದಂಥ ಸೆಳೆತವೊಂದು ನಿನ್ನ ನಗೆ ಸಿರಿಯೆನಿಸುತ್ತದೆ. ತಿಳಿಗೊಳದಿ ಪ್ರತಿಫಲಿಸುವ ಛಾಯೆ ಮೋಹ ಎಳಿಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸೊಗ ಸೋಪಾನ ತೂಗುತ್ತಿದೆ, ಸೋಪಾನ ತೂಗುತ್ತಿದೆ. ಬಾನು ಭೂಮಿ ಕಡಲಾದರೂ ಸರಿ ಸೊಗಗೊಳಿಸಿ ಹಿಗ್ಗುತ್ತದೆ. ಅನುಭವಿಸ ಸುಖ ಹೆಚ್ಚಿಸಿ ಸಂಭ್ರಮಗೊಳಿಸಿ ಕರೆದಂತಿದೆ. ಮಿನುಗುವ ತಾರೆಯೇ ಇಳೆ ಚೆಲುವೆಚ್ಚಿಸಿ ತೆಬ್ಬಿಕೊಳ್ಳುತ್ತಿದೆ.
ಬಾನು ಭೂಮಿ ಕಡಲಾದರೂ ಸರಿ ಸೊಗಗೊಳಿಸಿ ಹಿಗ್ಗುತ್ತದೆ. ಅನುಭವಿಸೆ ಸುಖ ಹೆಚ್ಚಿಸಿ ಸಂಭ್ರಮಗೊಳಿಸಿ ಕರಿದಂತಿದೆ. ಮಿನುಗುವ ತಾರೆಯೇ ಇಳೆ ಚೆಲುವೆಚ್ಚಿಸಿ ತಬ್ಬಿಕೊಳ್ಳುತ್ತಿದೆ ತಬ್ಬಿಕೊಳ್ಳುತ್ತಿದೆ. ತಿಳಿಯದಂತ ಸೆಳೆತವೊಂದು ನಿನ್ನ ನಗೆ ಸರಿ ಎನಿಸುತ್ತಿದೆ. ತಿಳಿಗೊಳಿದಿ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದ ಆಹ್ವಾನ ಸೊಗಸೋಪಾನ ತೂಗುತ್ತಿದೆ ತೂಗುತ್ತಿದೆ. ಸಿಕ್ಕ ಅಮೃತ ಬಟ್ಟಲನು ಹನಿ ಹನಿಯಾಗಿ ಸವಿಯಬಹುದೇ? ದಕ್ಕಿದುದೆಲ್ಲ ದಿಟವಾಗಿಸುವ ದಯೆ ಪ್ರೀತಿ ಹಿತಬಹುದೇ? ಹಕ್ಕಿ ಹಾಗೂ ಜೊತೆ ಭರವಸೆ ಬಂದ ಬಿಡದಂತೆ ದೃಢವಿದೆ. ಸಿಕ್ಕ ಅಮೃತ ಬಟ್ಟಲನ್ನು ಹನಿ ಹನಿಯಾಗಿ ಸವಿಯಬಹುದೇ? ದಕ್ಕಿದುದನ್ನೆಲ್ಲ ದಿಟವಾಗಿಸುವ ಪ್ರಿಯೆ ಪ್ರೀತಿ ಹಿತಬಹುದೇ? ಪ್ರೀತಿ ಹಿತಬಹುದೇ? ಹಕ್ಕಿಯಾಗು ಜೊತೆ ಭರವಸೆ ಬಂದ ಬಿಡದಂತೆ ದೃಢವಿದೆ. ಹಕ್ಕಿಯಾಗು ಜೊತೆ ಭರವಸೆ ಬಂದ ಬಿಡದಂತೆ ದೃಢವಿದೆ. ತಿಳಿಯದಂತ ಸೆಳೆತವೊಂದು ನಿನ್ನ ನಗೆ ಸಿರಿ ಎನಿಸುತ್ತಿದೆ. ತಿಳಿಗೊಳ್ಳದೆ ಪ್ರತಿಫಲಿಸುವ ಛಾಯೆ ಮೋಹ ಎಳೆಸುತ್ತಿದೆ. ನಳಿದೋಳ ತೆರೆದಾಹ್ವಾನ ಸೊಗ ಸೋಪಾನ ತೂಗುತ್ತಿದೆ. ಉಟ್ಟ ದಿಟ್ಟಿಗೂ ಚಲುವು ನಿನ್ನ ನಿಲುವು ಶಿಲ್ಪ ಅನಿಸುತ್ತಿದೆ. ನೆಟ್ಟ ನೋಟ ಸವಿ ಮೊಗೆವ ಕ್ಷಣ ಎಲ್ಲ ಯೊಂದ ದಾಟುತ್ತಿದೆ. ಕಟ್ಟೆಯೊಡೆವ ಉತ್ಸಾಹ ಚಿಮ್ಮಿಸಿ ಚಿತ್ರರೂಪು ನಕ್ಕಂತಿದೆ. ನಮಸ್ಕಾರ.